Hello, welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಬಿಗ್ ಬಾಸ್ ಪ್ರೋಮೋ ಅಪ್ಡೇಟ್ ಆಗಿದೆ. ಇವತ್ತು ಫನ್ನಿ ಫನ್ನಿಯಾಗಿ ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ಕಿಚ್ಚ ಬಾಸ್ ಅವರು ವೀಕೆಂಡ್ ಅಲ್ಲಿ ಒಂದು ದಿನ ಫುಲ್ ವಾರ್ನಿಂಗ್ ಸ್ಟ್ರಿಕ್ಟ್ ಹಾಗೆ ಅವ್ರು ಮಾಡಿದಂತ ತಪ್ಪುಗಳನ್ನ ಎತ್ತಿಡಿದ್ರೆ, ಸೊ ನೆಕ್ಸ್ಟ್ ಡೇ ಅಂದ್ರೆ ಭಾನುವಾರ ಆಲ್ಮೋಸ್ಟ್ ಫನ್ನಿ ಫನ್ನಿ ಆಗಿನೇ ಇರುತ್ತೆ. ಟಾಸ್ಕ್ ಗಳನ್ನ ಕೊಡ್ತಾರೆ, ಆ, ಅಲ್ಲಿ ಟಾಸ್ಕ್ ಗಳಲ್ಲಿ ಎಲ್ಲ ಇರುತ್ತೆ ಅಂತ ಹೇಳ್ಬೋದು.
ಮನರಂಜನಾತ್ಮಕವಾಗೇ
ಸೊ ನೆಕ್ಸ್ಟ್ ಇಲ್ಲಿ ಕಿಚ್ಚ ಬಾಸ್ ಅವರು ಒಂದು ಚಿಕ್ಕ ಟಾಸ್ಕ್ ಕೊಟ್ಟಿದ್ದಾರೆ. ಇದು ಫನ್ನಿ ಫನ್ನಿ ಆಗೇ ಇರುತ್ತೆ. ಸೊ ಸಂಡೇ ಎಪಿಸೋಡ್ ಅಲ್ಲಿ ಇಲ್ಲಿ ಏನು ಅಂದ್ರೆ ಇಬ್ರು ಕಂಟೆಸ್ಟೆಂಟ್ ನ ಕರೆದಿದ್ದಾರೆ, ಇಬ್ರಿಗೂ ಕೂಡ ಬ್ಲೈಂಡ್ ಫೋಲ್ಡ್ ಮಾಡಿದ್ದಾರೆ. ಬ್ಲೈಂಡ್ ಫೋಲ್ಡ್ ಮಾಡಿದ ನಂತರ ಇಲ್ಲಿ ಏನಾಗುತ್ತೆ ಅಂದ್ರೆ, ಒಬ್ಬ ಬ್ಲೈಂಡ್ ಫೋಲ್ಡ್ ಮಾಡ್ಕೊಂಡಂತಹ ಕಂಟೆಸ್ಟೆಂಟ್ ಪ್ಲೇಟ್ ಅಲ್ಲೋ ಬೌಲಲ್ಲೋ ಯಾವ್ದೋ ಒಂದು ವಸ್ತುವನ್ನ ಇಟ್ಟಿರ್ತಾರೆ. ಅದನ್ನ ಟೇಸ್ಟ್ ನೋಡ್ಬಿಟ್ಟು ಜಸ್ಟ್ ಹಿಂಟ್ ಕೊಡ್ಬೇಕು, ಇದೇ ವಸ್ತು ಅಂತ ಹೇಳೋ ಹಾಗಿಲ್ಲ, ಹಿಂಟ್ ಕೊಡ್ಬೇಕು. ಅದನ್ನ ಆಪೋಸಿಟ್ ಇರುವಂತಹ ಕಂಟೆಸ್ಟೆಂಟ್ ಸೊ ಗೆಸ್ ಮಾಡ್ಬೇಕು ಏನಿರಬಹುದು ಅಂತ. ಇಲ್ಲಿ ಗಿಲ್ಲಿ ರಜತ್ ಅವ್ರನ್ನ ಕಳ್ಸಿದ್ದಾರೆ. ಸೊ ಇವ್ರಿಬ್ರು ಬಿಟ್ರೆ ಬೇಕಾ, ಫುಲ್ ಕಾಮಿಡಿಯಾಗೆ ತಗೋತಾರೆ. ಅದ್ರಲ್ಲೂ ಗಿಲ್ಲಿ ಅಂತೂ ಬಿಡಿ. ಸೊ ರವೆನೋ ಏನೋ ಇಟ್ಟಿದ್ದಾರೆ, ಅದನ್ನ ಟೇಸ್ಟ್ ಮಾಡ್ಬಿಟ್ಟು ಅಯ್ಯೋ ನನ್ಗೇನ್ ಕೊರೋನಾ ಗಿರೋನಾ ಬಂದಿದ್ಯಾ ಅಂತಾರೆ. ಯಾಕೆ ಹೇಳ್ತಾರೆ ಅಂದ್ರೆ ಕೊರೋನಾ ಬಂದವರಿಗೆ ಟೇಸ್ಟ್ ಹೇಗಿದೆ ಅನ್ನೋದೇ ಅರ್ಥ ಆಗಲ್ವಂತೆ, ಗೊತ್ತಾಗಲ್ವಂತೆ, ಹಂಗಾಗಿ ಹಾಗೆ ಹೇಳ್ತಿದ್ದಾರೆ. ಮನೆಯವರೆಲ್ಲ ಬಿದ್ದು ಬಿದ್ದು ನಗ್ತಾ ಇದ್ದಾರೆ.
ರಜತ್ ಅವರು ಕೇಳ್ತಾರೆ,
ಏನ್ ಹೇಳೋ ಏನ್ ಹೇಳೋ ಅಂತ ರವೆನ ಅಂತಾರೆ. ಉಪ್ಪಿಟ್ಟು ಮಾಡ್ತಾರೆ ಅಂದಾಗ ರವೆ ಅಂದಾಗ ನನಗೂ ಹಾಗೆ ಅನಿಸ್ತಿದೆ ಅಂತ ಹೇಳಿ ಕಾಮಿಡಿ ಮಾಡ್ತಾರೆ ಗಿಲ್ಲಿ ಅವರು. ಅವರಿಗೂ ಪಕ್ಕ ಗೊತ್ತಿಲ್ಲ ಅದು ಏನು ಅಂತ. ಅದಾದ್ಮೇಲೆ ಬೌಲಲ್ಲಿ ಏನೋ ತಂದು ಕೊಡ್ತಾರೆ ಸೇಮ್, ಆವಾಗ್ಲೇ ಹೇಳ್ಬಿಡ್ತಾರೆ ಪಕ್ಕ ನಾವು ಸೋಲ್ತೀವಿ ಬಿಡೋ ರಜತ್ ಅವ್ರೆ, ಸೋಲ್ತೀವಿ ಬಿಡಿ ಅಂತ ಹೇಳ್ತಾರೆ ಗಿಲ್ಲಿ ಅವರು. ಅದಾದ ನಂತರ ರಜತ್ ಅವರು ಅದೇ ಹೇಳ್ತಾರೆ, ಸೋತ್ರು ಪರವಾಗಿಲ್ಲ ಬಿಡು ಗಿಲ್ಲಿ ಅಂತ ಹೇಳಿ. ನೆಕ್ಸ್ಟ್ ಅದಾದ್ಮೇಲೆ ಸ್ವಾಪ್ ಮಾಡ್ತಾರೆ ಕಿಚ್ಚ ಸುದೀಪ್ ಅವರು. ಅಂದ್ರೆ ಆ ಯಾರು ಗಿಲ್ಲಿ ಅವ್ರಿಗೆ ಗೆಸ್ ಮಾಡ್ಬೇಕು, ರಜತ್ ಅವರು ಟೇಸ್ಟ್ ನೋಡಿ ಹೇಳ್ಬೇಕು. ರಜತ್ ಅವ್ರದ್ದು ಸೇಮ್, ಅವರು ಟೇಸ್ಟ್ ನೋಡಿ ಏನು ಗೊತ್ತಾಗಲ್ಲ ಅವ್ರಿಗೂನು. ಅದಾದ ನಂತರ ಇಲ್ಲಿ ಧನುಷ್ ಅವ್ರಿಗೆ ಹಾಗೆ ಆ ಮಾಳು ಅವ್ರಿಗೆ ಎಲ್ಲ ಕೊಟ್ಟಿದ್ದಾರೆ. ಸೊ ಮಾಳು ಅವ್ರಿಗೂ ರಜತ್ ಅವ್ರಿಗೂ ಬಿಟ್ಟಿದ್ರು ಫಸ್ಟ್. ಸೊ ಅವ್ರಿಗೂ ಗೆಸ್ ಮಾಡಕ್ ಆಗ್ಲಿಲ್ಲ ಸರಿಯಾಗಿ. ಅದಾದ್ಮೇಲೆ ಧನುಷ್ ಅವ್ರಿಗೆ, ರಕ್ಷಿತಾ ಅವ್ರಿಗೆ, ಚೈತ್ರ ಅವ್ರಿಗೆಲ್ಲ ಕೊಟ್ಟಿದ್ದಾರೆ. ಸೊ ಯಾರು ಕರೆಕ್ಟಾಗಿ ಗೆಸ್ ಮಾಡಿದ್ದಾರೆ ಅಂತ ಇಲ್ಲ, ಆದ್ರೆ ಫುಲ್ ಫನ್ ಆಗಂತೂ ಹೋಗ್ತಾ ಇದೆ. ಮನೆಯವರೆಲ್ಲ ತುಂಬಾನೇ ನಗ್ತಾ ಇದ್ದಾರೆ. ಆ ಓಕೆ, ಹಾಗೆ ಇವತ್ತಿನ ಎಲಿಮಿನೇಷನ್ ಅಲ್ಲಿ ನಾಲ್ಕು ಜನ ಇದ್ದಾರೆ. ಧನುಷ್ ಅವರು, ಸ್ಪಂದನ ಅವರು, ಚೈತ್ರ ಹಾಗೆ ರಜತ್ ಅವರು. ಈ ಎಲಿಮಿನೇಷನ್ ಆದಂತಹ ನಾಲ್ಕು ಕಂಟೆಸ್ಟೆಂಟ್ ಗಳಲ್ಲಿ ಮೂರು ಕಂಟೆಸ್ಟೆಂಟ್ ಸ್ಟ್ರಾಂಗ್ ಅಂತಾನೆ ಹೇಳ್ಬೋದು, ಧನುಷ್, ರಜತ್ ಹಾಗೆ ಚೈತ್ರ ಅವರು. ಸ್ಪಂದನ ಅವರಂತೂ ಡೇ ಒನ್ ಇಂದಾನು ಏನ್ ಮಾಡ್ತಿದಾರೆ ಗೊತ್ತಿಲ್ಲ, ಅವರು ಲಕ್ ಇಂದಾನೆ ಉಳಿತಿದ್ದಾರೆ ಅಂತ ಹೇಳ್ಬೋದು. ಯಾವ ಗೇಮಲ್ಲೂ ಇಲ್ಲ, ಮನೆಯಲ್ಲೂ ಇಲ್ಲ, ಆರಾಮಾಗಿದ್ದಾರೆ, ತುಂಬಾ ಸೇಫ್ ಆಗಿ ಆಟ ಆಡ್ತಿದ್ದಾರೆ, ಆದ್ರೂ ಕೂಡ ಸೇಫ್ ಆಗ್ತಾ ಇದ್ದಾರೆ.
ಆ ಬಟ್ ನನ್ಗನ್ಸ್ತಾ ಇದೆ ಈ ಒಂದು ವಾರ ಸ್ಪಂದನ ಅವರೇ ಹೋಗ್ಬಹುದು ಅಂತ ಹೇಳಿ. ಹೇಳಕ್ಕಾಗಲ್ಲ, ಬ್ಯಾಡ್ ಲಕ್. ಇಲ್ಲಿ ಧನುಷ್ ಅವ್ರು ಕೂಡ ಹೋಗ್ಬೋದು, ಚೈತ್ರ ಅವ್ರು ಕೂಡ ಹೋಗ್ಬೋದು. ಆದ್ರೆ ರಜತ್ ಅವರು ಹೋಗಲ್ಲ ಅನ್ಸುತ್ತೆ. ಯಾಕೆಂದ್ರೆ ಅವರು ಆಟನೂ ಆಡ್ತಿದ್ದಾರೆ, ಅದಷ್ಟೇ ಅಲ್ಲದೆ ಮನೆಯ ಎಲ್ಲಾ ಚಟುವಟಿಕೆಗಳಲ್ಲೂ ಇರ್ತಾ ಇದ್ದಾರೆ. ಹಾಗಾಗಿ ನಿನ್ನೆ ಎಪಿಸೋಡ್ ಅನ್ನ ನೀವು ನೋಡಿರ್ಬೋದು, ಧ್ರುವಂತ್ ಹಾಗೆ ರಕ್ಷಿತಾ ಸೀಕ್ರೆಟ್ ರೂಮ್ ಅಲ್ಲಿ ಇದ್ರು. ಸೊ ನಿನ್ನೆ ರಿಟರ್ನ್ ಮನೆಗೆ ಬಂದ್ರು. ಆ ಈ ವಿಷಯದಿಂದ ಯಾರಿಗ್ ಖುಷಿ ಆಯ್ತು, ಯಾರಿಗ್ ಬೇಜಾರಾಯ್ತು ಅಂತ ಕೇಳ್ದಾಗ್ಲೂ ಸುಮಾರಷ್ಟು ಜನ ಧ್ರುವಂತ್ ಬಂದಿರೋದು ಇಷ್ಟ ಆಗಿಲ್ಲ ಅಂತಾನೆ ಹೇಳಿದ್ರು. ರಕ್ಷಿತಾ ಅವರನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಆದ್ರೆ ಕಾವ್ಯ ಸ್ಪಂದನ್ ಅವರು ಅಕ್ಸೆಪ್ಟ್ ಮಾಡ್ಕೊಂಡ್ಲಿಲ್ಲ. ಸೊ ಮಾಡ್ಕೊಂಡ್ರು ಮಾಡ್ಕೊಳ್ದೆ ಇದ್ರು ಮನೇಲಿ ಇರ್ಲೇಬೇಕು, ಬೇರೆ ಉದ್ದೇಶ ಏನಿಲ್ಲ. ಸೊ ಒಬ್ಬೊಬ್ಬ ಕಂಟೆಸ್ಟೆಂಟ್ ಕಡಿಮೆ ಆದಂಗೆ ಆ ಒಂದು ಕಾಂಪಿಟೇಷನ್ ಅನ್ನೋದು ಕಡಿಮೆ ಆಗತ್ತೆ ಅನ್ನೋದು, ಫೈನಲ್ಗೆ ನಾವು ಹೋಗ್ತೀವಿ ಅನ್ನೋ ಒಂದು ಮೈಂಡ್ ಸೆಟ್ ಬರುತ್ತೆ ಅನ್ನೋದಷ್ಟೇ. ಆ ನನ್ನ ಪ್ರಕಾರ ಗಿಲ್ಲಿ, ಕಾವ್ಯ, ರಜತ್ ಆ ಮತ್ತೆ ರಕ್ಷಿತಾ ಅವರು ಹಾಗೇನೆ ರಘು ಅವರು ಫೈನಲ್ ವರ್ಗೂ ಬರ್ಬೋದು. ಅದ್ರಲ್ಲಿ ವಿನ್ ಆಗೋದಂತೂ ಗಿಲ್ಲಿ ಅವರೇ ಗ್ಯಾರಂಟಿ. ಅವ್ರು ಎಲ್ಲಾ ರೀತಿಯಿಂದಾನು ಮನೆಯಲ್ಲಿ ಅವರನ್ನ ಅವರು ತೊಡಗಿಸ್ಕೊಂಡಿದ್ದಾರೆ. ನೋಡೋಣ ಯಾರು ವಿನ್ ಆಗ್ತಾರೆ, ಯಾರು ಫೈನಲ್ ಬರ್ತಾರೆ, ಹಾಗೆ ಇವತ್ತಿನ ಎಪಿಸೋಡ್ ಅಲ್ಲಿ ಯಾರು ಮನೆಗ್ ಹೋಗ್ತಾರೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಪಕ್ಕಾ ಹೋಗೋದೆ. ನಿನ್ನೆ ಕಿಚ್ಚ ಸುದೀಪ್ ಅವರೇ ಹೇಳಿದ್ದಾರೆ, ಸೀಕ್ರೆಟ್ ರೂಮ್ ಎಂತ ಇಲ್ಲ, ಇವತ್ತು ಎಲಿಮಿನೇಷನ್ ಆದವರು ಮನೆಯಿಂದ ಹೊರಗಡೆನೆ ಹೋಗೋದು ಅಂತ ಹೇಳಿ. ಯಾರು ಹೋಗ್ತಾರೆ, ನಿಮ್ಮ ಪ್ರಕಾರ ಯಾರು ಹೋಗ್ಬೇಕು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಒಂದು ಹೊಸ ಅಪ್ಡೇಟ್ ಅಲ್ಲಿ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ವ್ಲಾಗ್ ಅಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.